7.5 ಎಕರೆ ಮಾಡಿದ್ವಿ strawberry.
7.5 ಎಕರೆ strawberry ಇಲ್ಲಿ ಬಂದಿರ್ತಾರೆ. ಸೊ ಇವ್ರಿಗೆ ಯಾವ ರೀತಿ ಒಂದು ಫೆಸಿಲಿಟೀಸು ಮತ್ತೆ ಏನೆಲ್ಲ ಒಂದು ಇದು ಕೊಡ್ತಾ ಇದ್ದೀರಾ ಸರ್ ಇಲ್ಲಿ ನೀವು
ಒಬ್ಬ ಮನುಷ್ಯನಿಗೆ 500 ರೂಪಾಯಿ ಎಂಟ್ರಿ ಫೀಸು.
ಚಾರ್ಜಸ್? ಏನ್ ಬೆಳಗ್ಗೆಯಿಂದ?
ಬೆಳಗ್ಗೆ 8 ಗಂಟೆನಿಂದ ಮಧ್ಯಾಹ್ನ 1:30 2 ಗಂಟೆಗೆ ಲಾಸ್ಟ್ ಅವರು.
ಓಕೆ,
ಇನ್ನು ಅರ್ಧ ಜನ ಇದ್ದಿರ್ತಾರೆ. ಒಂದು 500 ಜನ ಅಂದರೆ 250 ಜನ ಇವತ್ತು ತೊಗೊತೀವಿ. ಬೆಳಗ್ಗೆನಿಂದ 2 ಗಂಟೆಗೆ ತೊಗೊತಾರೆ.
ಮಧ್ಯಾಹ್ನವರೆಗೂ.
ಆಮೇಲೆ ಮಧ್ಯಾಹ್ನ ಆದಮೇಲೆ ಒಂದು 250 ಜನ ತಗೊತಾರೆ.
ಮಧ್ಯಾಹ್ನ. ಓಕೆ ಸರ್, ಬರ್ತಾರ ಜನ?
ಹಾಂ, ಬರ್ತಾಯಿದ್ದಾರೆ.
ನಮ್ಮ ವೀಕ್ಷಕರಿಗೆಲ್ಲ ಇದು ಏನಂತ ಗೊತ್ತಿರ್ಬೋದು, 100% ನೀವು ಗೆಸ್ ಮಾಡಿರೋದಾಯ್ತು, strawberry ಫ್ರೂಟ್ ಅಂತಲೇ ಹೇಳ್ಬೋದು. ಈ strawberry ಫ್ರೂಟ್ ಸಾಮಾನ್ಯವಾಗಿ ಊಟಿ ಸೀಸನಲ್ಲಿ, ಊಟಿ ಕಡೆ ಆ ಥರ ವೆದರ್ ಕೋಲ್ಡ್ ಸೀಸನಲ್ಲಿ ಬೆಳೀತಾ ಇದ್ರು. ನಮ್ಮ ಕಡೆ ಇತ್ತೀಚೆಗೆ ಅತಿ ಹೆಚ್ಚು farmers ಇದನ್ನ ಯೂಸ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡ್ತಾ ಇರೋದಲ್ಲ, ಬೆಳೀತಾ ಇರೋದು. ಈ ಕ್ರಾಪ್ ಹಿಂದೆ ಬೆಳೆಯೋದ್ರ ಉದ್ದೇಶ ಯಾವ ಥರನೇ ಇರಲಿ, ನೀವು ಇಲ್ಲಿ ಗಮನಿಸಬೇಕು. ಒಂದು ವಿಚಾರನ ಇಲ್ಲಿ ಗಮನಿಸಿ, farming ಯಾವ ರೀತಿ ಆದ್ರೆ ಹೆಂಗನಾಗ್ಲಿ. ಇದು ಬೆಂಗಳೂರಿಂದ ಸುಮಾರು 70 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ ನಾವು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಲೊಕೇಶನ್. ಇಲ್ಲಿ ಬೆಂಗಳೂರಿಂದ ಬರ್ತಕ್ಕಂಥ ವಿಸಿಟರ್ಸ್ 1 kg 800 ರುಪೀಸ್ಗೆ ಬಂದು ಅವರನ್ನೇ ಸ್ವಂತ ಪಿಕ್ ಮಾಡಿ ತಗೊಂಡೋಗೋದು. ಮತ್ತೆ ಅವರಿಗೆ ಒಂದು ಫ್ಯಾಮಿಲಿನಲ್ಲಿ ಎಲ್ಲ ಲೆಕ್ಕದಲ್ಲೆಲ್ಲ 1 ಪರ್ಸನ್ 1 ಹೆಡ್ಗೆ 500 ರುಪೀಸ್ ಥರ ಚಾರ್ಜ್ ಮಾಡ್ತಾ ಇದ್ದಾರೆ. ರೈತರು ಯಾವ ಥರ ಯೋಚನೆ ಮಾಡಿದ್ರೆ ಮುಂದಾಲೋಚನೆ ಯಾವ ಥರ ದುಡ್ಡು ಮಾಡ್ಬೋದಲ್ವಾ. ಸಾಂಪ್ರದಾಯಿಕವಾಗಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ, ಪುದೀನ ಈ ಥರ ಬೆಳೆಯೋದು ಬಿಟ್ಟು ಕಮರ್ಷಿಯಲ್ ಆಗಿ ರೈತರು ಇಲ್ಲಿ ಯಾವ ರೀತಿ ಯೋಚನೆ ಮಾಡಿದ್ರೆ ಯಾವ ರೀತಿ ಸಕ್ಸಸ್ ಕಂಡಿದ್ದಾರೆ ಅನ್ನೋದನ್ನ, ಯಾವ ರೀತಿ ದುಡ್ಡು ಮಾಡಬೇಕು, ತಲೆ ಇದ್ರೆ ಐಡಿಯಾ ಇದ್ರೆ ಅಂತೇಳಿ ನೋಡೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಬರೀ strawberry ಮಾತ್ರ ಇದ್ರಿಂದ ಉದ್ದೇಶದಿಂದ ನೋಡಬೇಡಿ ಈ ವಿಡಿಯೋನ. ಇನ್ನಷ್ಟು ಮಾಹಿತಿಯಾಗಿ ನೀವು ವಿಡಿಯೋ ಲಾಸ್ಟ್ವರೆಗೂ ನೋಡಿ. Thank you.
ಇವತ್ತು ನಾವು ಕಲೆಕ್ಟ್ ಮಾಡಕ್ ಬಂದಿದ್ದೀರಿ. strawberry ಅಂತ ಹೇಳಿದ್ರೆ ನಾವು ಎಲ್ಲೋ ಹೊರಗಡೆ ಊರುಗಳಿಗೆ ಹೋಗಿಲ್ಲ, ನಾವು ಇರುವಂತ ಊರಲ್ಲೇ ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲೇ ನಾವು ಈ ಒಂದು ಪ್ಲಾಂಟೇಶನ್ ನಾವು ಗಮನಿಸ್ತಾ ಇರುವಂತದ್ದು. ಸೊ ಇದು ಎಲ್ಲಿ ಮಾಡಿರ್ತಾರೆ, ಸೊ ಯಾವ ರೀತಿ ಎಲ್ಲ ಇರುತ್ತೆ ಇದರ ಕೃಷಿ, ಮತ್ತೆ ಏನೆಲ್ಲ ಒಂದು ಪ್ರೊಸೀಜರ್ಸ್ ಇರ್ತದೆ, ಈ ಗಿಡಗಳು ಎಲ್ಲಿಂದ ತಗೊಂಡ್ಬಂದಿದ್ದಾರೆ, ಮತ್ತೆ ಬೆಳೆ ಎಷ್ಟು ದಿನ ಮಾಡಬೇಕು, ಮತ್ತೆ ಯಾವ ವೆದರ್ ಅಲ್ಲಿ ಮಾಡಬೇಕು, ಒಟ್ಟಾರೆ ಮಾಹಿತಿ ಬಂದು ರೈತರ ಹತ್ರ ಮಾತಾಡೋಣ. ನಮಗಂತೂ ಇದ್ರ ಬಗ್ಗೆ ಅರಿವೇ ಇಲ್ಲ, ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು ನಿಮ್ ತರಾನೇ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ರೈತರ ಹತ್ರ ಹೋಗಿ ಇನ್ನಷ್ಟು ಮಾಹಿತಿಯನ್ನು ತಗೋಣ. ಸರ್, ಏನ್ ಸರ್ ಕೈಯಲ್ಲೇ ಫುಲ್ಲು ಕಲರ್ ಕಲರ್ ಕಾಯಿಗಳು ಇಟ್ಕೊಂಡು ನಿಂತ್ಕೊಂಡಿದ್ದೀರಾ, ಏನ್ ಸರ್ ಇದು?
Strawberry sir.
Strawberry sir, ಏನ್ ಸರ್ ನಮ್ ಕಡೆ ಎಲ್ಲ ಬಂದು strawberry ಎಲ್ಲ ಬೆಳೆಯೋ ತರ ಆಗಿದೆ ಸರ್, ಹೆಂಗೆ ಸರ್ ಇದು ನಿಮ್ಗೆಲ್ಲ ಥಾಟ್ಸ್ ಎಲ್ಲ ಬಂದು ಇದು ಮಾಡೋದಕ್ಕೆ?
ಸರ್ ಎಲ್ಲರೂ ಬೆಳಿಬೋದು ಸರ್, ಯಾರಾದರೂ ಬೆಳಿಬೋದು strawberry.
ಹಾ ಹಾ ಸರ್, ಇವಾಗ ನಾನು ಡೈರೆಕ್ಟ್ ಆಗಿ ಅದಕ್ಕೆ ಕೈಯಲ್ಲಿ strawberry ನೋಡಿಸ್ಬಿಟ್ಟು ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟೆ ಸರ್. ನಿಮ್ಮ ಹೆಸರು ಮತ್ತೆ ನಿಮ್ಮೂರು sir?
Sir, Malur taluk, Kolar district, Rajanahalli ಗ್ರಾಮ, ರಾಜ ನಾರಾಯಣಸ್ವಾಮಿ.
ಹ್ಮ್ ಹ್ಮ್ ನಾರಾಯಣ ಸ್ವಾಮಿ.
ನಾರಾಯಣ ಹೌದು ಸರ್.
ಸೊ ಇದು ರಾಜನಹಳ್ಳಿಗೆ ಸೇರಿರುವಂತ ಜಾಗ ಸರ್. ಓಕೆ, ಈ ಒಂದು strawberry ಕೃಷಿ ಮಾಡಬೇಕು ಅಂತ ನಿಮ್ಗೆ ಐಡಿಯಾ ಹೆಂಗ್ ಬಂತು ಸರ್? ಇದು
ಸರ್, ಯೂಟ್ಯೂಬಲ್ಲಿ ನೋಡಿ ನಾವು ಮಾಡಿದೆ.
ಯೂಟ್ಯೂಬ್ ಅಲ್ಲಿ ನೋಡಿ ಮಾಡಿರೋದು ಸರ್.
ಹೌದು
ಈಗ ಒಂದು ಹೇಳೋದಾದ್ರೆ ಈ strawberry ನ ಮುಖ್ಯವಾಗಿ ಯಾವ ಯಾವ ಏರಿಯಾಗಳಲ್ಲಿ ಬೆಳೀತಾರೆ ಸರ್?
ಸರ್, ಎಲ್ಲ ಏರಿಯಾನಲ್ಲಿ ಬೆಳಿಬೋದು.
ಹ್ಮ್
ಸಾಯಿಲು ಸ್ವಲ್ಪ ಬೋರಲ್ಲಿ ನೀರು ಟೆಸ್ಟಿಂಗ್ ಕೊಟ್ಟು ಯಾರಾದರೂ ಮಾಡ್ಬೋದು ಪಾಸಾದರೆ.
ಹ್ಮ್ ಇದಕ್ಕೆ ಇದು ಪಾಸ್ ಆದ್ರೆ ಮಾತ್ರನೇ ಸರ್?
ಹೌದು ಸರ್.
ಇದಕ್ಕೆ ಇದೇ ತರ ಇರಬೇಕು ನೆಲ, ಇದೇ ತರ ಇರ್ಬೇಕು ನೀರು ಅಂತ ಏನಾದ್ರು ಕಂಡೀಷನ್ಸ್ ಇದೆಯಾ?
ಏನಿಲ್ಲ ಏನಿಲ್ಲ, ಲ್ಯಾಬಿಗೆ ಕೊಟ್ಟು ನೀರು ಚೆಕ್ ಮಾಡ್ಕೊಂಡು ಯಾರಾದರೂ ಮಾಡ್ಕೊಬೋದು.
ಅಲ್ಲ, ಹಾ ಯಾರಾದರೂ ಮಾಡ್ಕೋಬೋದು. ಸರಿ ಸರ್, ಈಗ ಈ ಒಂದು ಸಸಿಗಳನ್ನ ಯಾವ ಟೈಮಲ್ಲಿ ನಾಟಿ ಮಾಡ್ಬೇಕು ಸರ್?
10ನೇ ತಿಂಗಳು ಇಲ್ಲ 11ನೇ ತಿಂಗಳಲ್ಲಿ ನಾಟಿ ಮಾಡ್ಕೊಬೋದು.
10ನೇ ತಿಂಗಳು 11ನೇ ತಿಂಗಳಲ್ಲಿ ನಾಟಿ ಮಾಡ್ಕೋಬೇಕು. ಅಂದ್ರೆ ಕೋಲ್ಡ್ ಸ್ಟಾರ್ಟ್ ಆದಾಗ ಮಾಡ್ಕೋಬೇಕು ಸರ್.
ಹೌದು.
ಈಗ ಕೋಲ್ಡ್ ಸ್ಟಾರ್ಟ್ ಆದಾಗ ಸ್ಟಾರ್ಟ್ ಮಾಡ್ತೀರಾ. ಈಗ ಸಸಿ ನಾಟಿ ಮಾಡಿ ಒಂದೊಂದು ಕಾಲಾವಧಿಗಳೆಲ್ಲ ಇರ್ತದೆ. ಸೊ ಈ ಒಂದು ಬೆಳೆಗೆ ಕಾಲಾವಧಿ ಅಂದ್ರೆ ಎಷ್ಟು ದಿನಕ್ಕೆ ಉಣದ ಮೇಲೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ, ಎಷ್ಟು ದಿನಕ್ಕೆ ಎಂಡ್ ಆಗುತ್ತೆ ಸರ್?
ಇವತ್ತು ಉಣಿದ್ರೆ 41 ದಿವಸಕ್ಕೆ ಫಸಲು ಬರುತ್ತೆ.
41 ದಿವಸಕ್ಕೆ ಅಂದ್ರೆ ಕಾಯಿ ಸ್ಟಾರ್ಟ್ ಆಗ್ಬಿಡ್ತದ.
41 ದಿವಸಕ್ಕೆ ಹಾಂ, ಕಾಯಿ ಸ್ಟಾರ್ಟ್ ಆಗ್ತದೆ 41 ದಿವಸಕ್ಕೆ.
ಮತ್ತೆ ಸರ್, ಕಾಯಿ ಸ್ಟಾರ್ಟ್ ಆದ್ಮೇಲೆ ಎಷ್ಟು ದಿನಗಳವರೆಗೂ ಇರ್ತದೆ ಈ ಕ್ರಾಪು?
ಇದು 6 ತಿಂಗಳು ಇರುತ್ತೆ.
6 ತಿಂಗಳ?
6 ತಿಂಗಳು ಇರುತ್ತೆ,
ಓ ಸರ್, ಹಾಗಾದ್ರೆ ನೀವು ಇನ್ನ ಬೇಸಿಗೆದಲ್ಲೆಲ್ಲ ಕಟಾವು ಬರುತ್ತೆ ಇದು.
ಬರುತ್ತೆ.
ಸೂಪರ್ ಸರ್. ಹಾಗಾದ್ರೆ ಒಂದ್ಸಲಿ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನಮ್ಗೊಂದು ಅರ್ಧ ವರ್ಷಗಳ ಕಾಲ ನಾವು ಆರಾಮಾಗಿ ಇದನ್ನ ಮೇಂಟೈನ್ ಮಾಡೋದು.
ಹಾಂ, ಹೌದು
ಸರ್, ಈಗ ನೀವ್ ಹೇಳಿದ್ರಿ ಯಾರು ಬೇಕಾದ್ರೂ ಬೆಳಿಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರಿ. ಸೊ ಈಗ ಸಸಿಗಳು ವಿಚಾರಕ್ಕೆ ಬಂದಾಗ ಈ ಸಸಿಗಳೆಲ್ಲ ಎಲ್ಲಿ ಸಿಗ್ಬೋದು ಸರ್?
ಸರ್, ಬಾಂಬೆನಲ್ಲಿ ಸಿಗುತ್ತೆ ಸಸಿ.
ಬಾಂಬೆನಲ್ಲಿ.
ಹ್ಞೂ,
ಓಕೆ, ಒಂದು ಸಸಿಯ ಬೆಲೆ ನೋಡೋದಾದ್ರೆ ಎಷ್ಟಿರ್ಬೋದು ಸರ್?
ಸಸಿ ಬೆಲೆ ಅಂದರೆ 200-300 ಗಂಟೆ ಇದೆ ಒಂದೊಂದು ಸಸಿ.
ಏನು ಒಂದೊಂದು ಸಸಿ ಬೆಲೆನಾ? ಹಾ,
ಅದು 12 ರೂಪಾಯಿನಿಂದ ಇದೆ ಸಸಿ
12 ರೂಪಾಯಿಂದ 200-300ವರೆಗೂ ಇದೆಯಾ?
ಇದೆ.
ಹೆಂಗೆ ಸರ್ ಇದು?
ನಾವು ಯಾವ್ದು ಬೇಕೋ ಅದು ಆಯ್ಕೆ ಮಾಡ್ಕೊಬೋದು, ನಾರು ಹಾಂ ಆಯ್ಕೆ ಮಾಡ್ಬೋದು.
ಯಾವ್ದು ಬೇಕಾದ್ರೆ ನಾ ಆಯ್ಕೆ ಮಾಡ್ಕೋಬಹುದು. 200-300 ರೂಪಾಯಿ ಅಂತ ಹೇಳಿದ್ರಲ್ಲ, ಅದಕ್ಕೇನ್ ಸರ್ ವಿಭಿನ್ನತೆ ಇರುತ್ತೆ?
ಇವಾಗ ಒಂದು 10, 12 ರೂಪಾಯಿ, 15 ರೂಪಾಯಿ ಕೊಟ್ಟರೆ ಅದು ಬರ್ತದೆ ಹೋಗ್ತದೆ, ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ. ಅದಾದ್ಮೇಲೆ ಸರ್ ನೆಕ್ಸ್ಟ್ ನೀವು ನಾಟಿ ಮಾಡಿರೋಂಥದ್ದು ಏನ್ ರೇಟ್ ಇದೆ?
ನಾವು 24 ರೂಪಾಯಿ.
24 ರೂಪಾಯಿ. ಓಕೆ, ನೀವು ನಾಟಿ ಮಾಡಿರೋದ್ರಲ್ಲಿ ಏನು ಫೈಲೂರ್ ಅನ್ನೋದು ಅಷ್ಟೊಂದಾಗಿ ಏನು ಇಲ್ಲ, ಎಲ್ಲ ಒಂದೊಂದು ಸಸಿಗಳು ಮಾತ್ರ ಹೋಗಿದೆ ಸರ್.
ಇಲ್ಲ. ಹೌದು
ಓಕೆ, ಈ ಬಾಂಬೆನಲ್ಲಿಂದ ನೀವು ತಗೊಂಡ್ಬರ್ತೀರಾ.
ಹೌದು.
ಈಗ ಅಕಸ್ಮಾತ್ ಈ ವಿಡಿಯೋ ನೋಡ್ತಾ ಇರ್ತಾರೆ ಸರ್, ನಾವು ಬೆಳಿಬೇಕು, ನಮ್ಗೆ ಸಸಿ ಬೇಕು ಅಂತ ಹೇಳಿದ್ರೆ ಏನಾದ್ರು ನಿಮ್ ನಂಬರ್ ಕೊಟ್ರೆ ನೀವು ತರ್ಸ್ಕೊಡ್ತೀರಾ?
ಹಾಂ, ಮಾಹಿತಿ ಕೊಡ್ತೀವಿ.
ಮಾಹಿತಿ ಕೊಡ್ತೀರಾ, ತರ್ಸ್ಕೊಡ್ತೀರಾ ಸಸಿಗಳನ್ನ?
ತರಿಸ್ಕೊಡ್ತೀನಿ ಅಂದರೆ ಅವರೇನೋ ಕಮಿಷನ್ ಇಟ್ಕೊಂಡ್ಬಿಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೊಡ್ತೀರಿ.
ಹ್ಮ್ ಹ್ಮ್
ಇಲ್ಲ ನೀವೇ ತರಿಸ್ಕೊಡಂದ್ರೆ ಏನು ನಮ್ಮ ಮೇಲೆ ಭೇದ ಭಾವನೆ ಇಲ್ಲ ಅಂದರೆ ತರಿಸ್ಕೊಡ್ತೀವಿ.
ಹಾ, ಸೂಪರ್ ಸರ್, ನೀವು ಡೈರೆಕ್ಟ್ ಆಗಿ ಹೊಡೆದಿಕ್ಕೆ ಹೇಳ್ಬಿಟ್ಟಿದ್ದೀರಾ. ಯಾಕಂತ ಹೇಳಿದ್ರೆ ಇದು ನಾವು ಕಮಿಷನ್ ಇಟ್ಕೊಂಡು ವ್ಯಾಪಾರ ಮಾಡ್ದಂಗೆ ಇರ್ತದೆ ಅಂತ ಹೇಳ್ಬಿಟ್ಟು ಬೇಡ, ನಂಬರ್ ಕೊಡ್ತೀನಿ, ಬೇಕಾದ್ರೆ ಅವರೇ ಡೈರೆಕ್ಟ್ ಆಗಿ ಮಾತಾಡ್ಕೊಳ್ಳಿ ಅಂತ ನೀವು ಹೇಳ್ತಾ ಇದ್ದೀರಾ. ಸರಿ ಸರ್, ಈಗ ಈ ಬೆಳೆಗಳನ್ನೆಲ್ಲ ನಾವು ಬೆಳಿತೀವಿ, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತದೆ ಸರ್.
ಹ್ಞೂ,
ಮಾರ್ಕೆಟಿಂಗ್ ಹೆಂಗೆ ಮಾಡ್ಕೋತಾ ಇದ್ದೀರಾ ಸರ್ ನೀವು ಈ ಒಂದು ಇದನ್ನ?
ನಾವು ಹೊಸಕೋಟೆಯಲ್ಲಿ ಪಿಲ್ಗುಂಪಕ್ಕೆ ಕೊಡ್ತೀವಿ ಮಾರ್ಕೆಟ್ಗೆ,
ಹ್ಮ್ ಹ್ಮ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಹಾ ಹಾ
ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅದಿಲ್ಲ ಅಂತ ಹೇಳ್ಬಿಟ್ರೆ ಬುಕ್ಕಿಂಗ್ ಮಾಡ್ತಾರೆ ಜನ.
ಹ್ಮ್ ಹ್ಮ್ ಹ್ಮ್
ಒಬ್ಬರಿಗೆ 500 ರೂಪಾಯಿ ಎಂಟ್ರಿ ಫೀಸು.
ಹ್ಮ್ ಸರ್, ಈಗ ನಾವು ಈಗ ಸ್ಟಾರ್ಟಿಂಗ್ ಅಲ್ಲಿ ಬಂದಿದ ತಕ್ಷಣನೇ ಒಂದಷ್ಟು ಕಾರುಗಳು, ಇವತ್ತು ಭಾನುವಾರ, ಸೊ ಒಂದಷ್ಟು ಕಾರುಗಳು ಬಂದಿದೆ, ಒಂದಷ್ಟು ವೆಹಿಕಲ್ಸ್ ಬಂದು ನಿಂತಿದೆ.
ಹೌದು.
ಸುಮಾರು ಜನ ಸಿಟಿಯಲ್ಲಿರುವಂತ ಜನಗಳು ಇಲ್ಲಿ ಬಂದಿರ್ತಾರೆ. ಸೊ ಇವ್ರಿಗೆ ಯಾವ ರೀತಿ ಒಂದು ಫೆಸಿಲಿಟೀಸ್ ಮತ್ತೆ ಏನೆಲ್ಲ ಒಂದು ಇದು ಕೊಡ್ತಾ ಇದ್ದೀರಾ ಸರ್ ಇಲ್ಲಿ ನೀವು?
ಒಬ್ಬ ಮನುಷ್ಯನಿಗೆ 500 ರೂಪಾಯಿ ಎಂಟ್ರಿ ಫೀಸು.
ಚಾರ್ಜಸ್ ಏನ್ ಬೆಳಗ್ಗೆಯಿಂದ
ಬೆಳಗ್ಗೆ 8 ಗಂಟೆನಿಂದ ಮಧ್ಯಾಹ್ನ 1:30 2 ಗಂಟೆಗೆ ಲಾಸ್ಟ್ ಅವರು.
ಓಕೆ,
ಇನ್ನು ಅರ್ಧ ಜನ ಇದ್ದಿರ್ತಾರೆ. ಒಂದು 500 ಜನ ಅಂದರೆ 250 ಜನ ಇವತ್ತು ತೊಗೊತೀವಿ. ಬೆಳಗ್ಗೆನಿಂದ 2 ಗಂಟೆಗೆ ತೊಗೊತಾರೆ.
ಮಧ್ಯಾಹ್ನವರೆಗೂ. ಹಾಂ,
ಆಮೇಲೆ ಮಧ್ಯಾಹ್ನ ಆದಮೇಲೆ ಒಂದು 250 ಜನ ತಗೊತಾರೆ.
ಮಧ್ಯಾಹ್ನ. ಓಕೆ ಸರ್, ಬರ್ತಾರ ಜನ?
ಹಾಂ, ಬರ್ತಾಯಿದ್ದಾರೆ.
ಸರ್, ನಾ ಇವಾಗ ಎಂಟ್ರಿನಲ್ಲಿ ನೋಡ್ದಂಗೆ ಒಂದಷ್ಟು ಜನ ಇವಾಗ ಆಲ್ರೆಡಿ ಬಂದು ತೋಟ ಎಲ್ಲ ಓಡಾಡ್ಕೊಂಡು ಅಡ್ಡಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ನೋಡೋದಾದ್ರೆ ಇಲ್ಲಿ ಒಬ್ರು ಒಂದು ಕಪಲ್ ಇಲ್ಲಿರ್ತಾರೆ. ಸೊ ಇನ್ನು ಆ ಕಡೆ ತೋಟದಲ್ಲಿ ಒಂದ್ ಸ್ವಲ್ಪ ಜನ ಇದ್ದಾರೆ, ಇನ್ನು ಅಲ್ಲೆಲ್ಲ ಸ್ವಲ್ಪ ಜನ ಇದ್ದಾರೆ. ಸರ್ ಪರವಾಗಿಲ್ಲ ಸರ್, ಪ್ರತಿದಿನಾನು ಬರ್ತಾರ ಅಥವಾ ಬರೀ ಭಾನುವಾರಗಳು
ಪ್ರತಿದಿನ ಒಂದು 2 ಫ್ಯಾಮ್ಲಿ 3 ಫ್ಯಾಮ್ಲಿ ಒಂದು 5-6 ಫ್ಯಾಮ್ಲಿ ಒಳಗಡೆ ಬರ್ತಾರೆ, ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ? ಹಾ. ಹ್ಮ್.
ಶನಿವಾರ ಭಾನುವಾರ
ಸೊ ಅವ್ರಿಗೆ ಏನ್ ಸರ್ ಮೈನ್ ಆಗಿ ಇಂಟ್ರೆಸ್ಟ್ ಅಂದ್ರೆ ಏನಿಲ್ಲ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಬರೀ strawberry ಗಿಡನ ಅಥವಾ ಇನ್ನೇನಾದ್ರು ಬೇರೆ?
ನಮ್ಮ ಹತ್ರ strawberry ಮೇಯ್ನು, ಕೆಫೆ ಇದೆ.
ಹ್ಮ್ ಹ್ಮ್ ಹ್ಮ್
ಕೆಫೆಯಲ್ಲಿ ಏನು ಬೇಕಾದರೂ ತಿಂಡಿ ಬುಕ್ಕಿಂಗ್ ಮಾಡ್ಕೊಂಬೋದು, ಏನು ಬೇಕಾದರೂ ಮಾಡಿಕೊಡ್ತೀವಿ ಅಲ್ಲಿ.
ಹ್ಮ್ ಬುಕಿಂಗ್ ಮಾಡ್ಕೋಬಹುದು.
ಹಾಂ, ಕೆಫೆ ಇಟ್ಕೊಂಡು.
ಕೆಫೆ ಎಲ್ಲ ಇಟ್ಕೊಂಡಿದ್ದೀರಾ? ಓಕೆ ಸರ್, ಹಂಗೆ ಬಂದು ಇವರು ತೋಟ ಎಲ್ಲ ಅಡ್ಡಾಡ್ಕೊಂಡು ಒಂದು ಕೆಫೆಟೇರಿಯಾದಲ್ಲಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ಟೈಮ್ ಸ್ಪೆಂಡ್ ಸಿಟಿ ಲೈಫ್ ಬಿಟ್ಟು ಇಲ್ಲಿ ಬಂದು
ಹಾಂ
ಅವರೇ ಸೆಲೆಕ್ಟ್ ಮಾಡ್ತಾರೆ
ಇದ್ ಮಾಡ್ಕೊಂಡು ಬಂದಿರ್ತಾರೆ.
ಹಾಂ ಹಾಂ
ಹಣ್ಣು, ಅವರೇ ಸೆಲೆಕ್ಟ್
ಹಾ, ಅದೇ ಇವಾಗ ಪಿಕ್ಕಿಂಗ್ ವಿಚಾರಕ್ಕೆ ಬಂದಾಗ ಅವರೇ ಇವಾಗ ಅಲ್ಲಿ ನೋಡೋದಾದ್ರೆ ಒಂದು ಬುಟ್ಟಿ ಎಲ್ಲ ಇಟ್ಕೊಂಡು ಅವರೇ ತಗೊಂತಾ ಇದ್ದಾರೆ.
ಪಿಕ್ ಮಾಡ್ತಾರೆ.
ಸೊ ಅವರೇ ತಗೊಂಡು ಹೋಗೋದು ಸರ್?
ಹೌದು, ಅವರೇ ತಗೊಳೋದು.
ನೀವೇನು ಕಿತ್ತು ನಾವು ಕೊಡೋದು ಏನು ಇರೋದಿಲ್ಲ, ಅವ್ರಿಗೆ ಬೇಕಾಗಿರೋದನ್ನ ಸೆಲೆಕ್ಟ್ ಮಾಡಿ.
ನಾವೇನು ಕಿತ್ತು ಕೊಡೋದಿಲ್ಲ. ನಾವೇನಾನ ಅವ್ರು ಕಿತ್ತು ಕೊಟ್ಟರೆ ಒಂದೋ ಎರಡೋ ಕುಲ್ಲೋ ಇರೋದು ಏನಾನ ಸಿಕ್ಕಿದ್ರೆ ಅದು ನಮ್ಮ ಮೇಲೆ ಇದೇನು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ರೀಮಾರ್ಕ್ ಮಾಡ್ತಾರೆ.
ಹ್ಮ್. ಹಾ. ಹಾ.
ಅವರೇ ತಗೊಂಡ್ರೆ ಒಂದೋ ಎರಡೋ ಕುಲ್ಲೋ ಇರೋದಿದ್ರು ಅವ್ರಿಗೇನೋ ನಾವೇ ಕಿತ್ತಿರೋದು ಅಂತ ಹೇಳ್ಬಿಟ್ಟು ಏನೂ ಅವ್ರಿಗೆ ಅನ್ಸೋದಿಲ್ಲ.
ಹ್ಮ್. Okay sir. ಇರು ಸರ್, ಅವ್ರ ಹತ್ರ ಒಂದೆರಡು ಮಾತು ತಗೊಂಬರ ಇಲ್ಲ ಬಿಡಿ, ಆಮೇಲೆ ತಗೊಂಡ್ಬಿಡಿ.
ಹಾಂ,
ಹಾಂ ಸರ್, ಓಕೆ. ಈಗ ಸರ್ ಇದೆಲ್ಲ ಒಂದು ಮಾಹಿತಿ, ಒಂದು ಲೆಕ್ಕಾಚಾರಕ್ಕೆ ಒಂದು ಮಾರ್ಕೆಟಿಂಗ್ ಎಲ್ಲ ಗೊತ್ತಾಗ್ಬಿಡ್ತು ಸರ್. ಮೊದಲನೇದ ಮೂಲ ಏನಂತ ಹೇಳಿದ್ರೆ ನೆಲದ ತಯಾರಿ ಮಾಡ್ಬೇಕಲ್ವಾ? ಸೊ ಆ ಟೈಮಲ್ಲಿ ಗೊಬ್ಬರಗಳ ವಿಚಾರ ಆಗಲಿ ಯಾವ ರೀತಿ ಕೊಡಬೇಕಾಗುತ್ತೆ ಸರ್?
ಗೊಬ್ಬರ
ಇದಕ್ಕೆ ನಾವು ಮಾಮೂಲಿಯಾಗಿ ಬೆಳೆಯುವಂಥ ಬೆಳೆಗಳು ಕೊಡೋ ಥರನ ಅಥವಾ ಇದಕ್ಕೇನಾದ್ರು ವ್ಯತ್ಯಾಸ ಇರುತ್ತಾ?
ಎಲ್ಲ ಆರ್ಗಾನಿಕ್ಕು.
ಸೇಮ್ ಆರ್ಗ್ಯಾನಿಕ್ ಎಲ್ಲ. ಹಾಂ.
ಆರ್ಗಾನಿಕ್ ಅಂದರೆ ತಿಪ್ಪೆ ಗೊಬ್ಬರ ಮಾಮೂಲಿ, ಸಗಣಿ ಕುರಿ ಗೊಬ್ಬರ ಅದು ಮಾಮೂಲಿ.
ಹ್ಞೂ. ಹಾಂ, ಮಾಮೂಲಿ. ಹಾಂ,
ಇನ್ನು ಮೂಟೆ ಗೊಬ್ಬರಗಳೆಲ್ಲ ಆರ್ಗಾನಿಕ್.
ಆರ್ಗ್ಯಾನಿಕ್.
ಹೌದು.
ಓಕೆ ಸರ್, ಈಗ ಇದರಲ್ಲಿ ಬಂದು ನಾವು ನೋಡೋದಾದ್ರೆ ಮೊದಲೆಲ್ಲ ಬಂದು ಕೊಟ್ಟಿಗೆ ಗೊಬ್ಬರ ಕೊಟ್ಟು ಉಳುಮೆ ಮಾಡಿ ಸೊ ಪೇಪರ್ ಹಾಕಿರ್ತೀರಾ.
ಹ್ಞೂ ಹ್ಞೂ
ಸೊ ಯಾವ ಅಂತರಗಳು ಎಷ್ಟು ಕೊಡ್ತೀರಾ ಸರ್ ಸಾಲಿಂದ ಸಾಲಿಗೆ?
1 ಅಡಿ,
ಅಲ್ಲ, ಈ ಸಾಲಿಂದ ಸಾಲಿಗೆ 2.5 ಅಡಿನಾ?
2.5 ಅಡಿ. ಹಾಂ, ಬೆಡ್ಡಿಂದ ಬೆಡ್ಗೆ 2.5 ಅಡಿ.
ಹ್ಮ್. ಬೆಡ್ಡಿಂದ ಬೆಡ್ಗೆ ಅಂತ ಹೇಳಿದ್ರೆ ಇಲ್ಲಿ ಖಾಲಿ ಇರೋ ಜಾಗ ಬೆಡ್ಡಿಂದ ಬೆಡ್ಗೆ 4 ಅಡಿ ಬರ್ತದೆ.
ಹಾಂ ಹಾಂ,
ಹಾ ಸರಿ ಸರ್, ಗಿಡದಿಂದ ಗಿಡಕ್ಕೆ 1 ಅಡಿನಾ?
1 ಅಡಿ.
1 ಅಡಿ. ಓಕೆ ಸರ್, ಈಗ ಎಷ್ಟು ಎಕರೆ ವಿಸ್ತೀರ್ಣ ನೀವು ಮಾಡಿರ್ತೀರಾ? ಈಗ
ನಾವು ಇಲ್ಲಿಗ 7.5 ಎಕರೆ ಮಾಡಿದ್ವಿ, strawberry ಮಾಡಿದ್ವಿ.
7.5 ಎಕರೆ strawberry ಮಾಡಿದ್ದೀರಾ. Super sir. So ಹಾಗಾದ್ರೆ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕೂತ್ಕೊಳ್ಬೋದು?
24,000 ಕುಂತ್ಕೊಳ್ತಾ ಇದ್ದೆ 1 ಎಕರೆಗೆ.
1 ಎಕರೆಗೆ 24,000 ಸಸಿ ಕೂತ್ಕೊಳ್ತದೆ. ಸೊ ನೀರಾವರಿ ವಿಚಾರಕ್ಕೆ ಬಂದಾಗ ಎಲ್ಲಾ ಬೆಳೆಗಳು ಕೊಟ್ಟಂಗೆನ ಇದು ಕಡಿಮೆ ಗಿಡಮೆ ಯಾವ ರೀತಿ ಇರುತ್ತೆ ಸರ್? ಇದಕ್ಕೆ ಪ್ರತಿದಿನ ಕೊಡ್ಬೇಕಾ?
ಒಂದು ದಿವ್ಸಕ್ಕೆ ಒಂದು ಅರ್ಧ ವಾರನ ನೀರು ಕೊಡಬೇಕು.
ಒಂದ್ ದಿವ್ಸಕ್ಕೆ ಪ್ರತಿದಿನ ಕೊಡ್ತೀರಾ?
ಒಂದು ಪ್ರತಿದಿನ ಕೊಡ್ತೀವಿ ಅರ್ಧ ವಾರ
ಒಂದ್ ಅರ್ಧ ಅರ್ಧ ಗಂಟೆ. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಸೊ ಆ ಗೊಬ್ಬರಗಳನ್ನ ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ?
ಆರ್ಗನ್. 4 ದಿವ್ಸಕ್ಕೊಂದ್ಸರಿ, 5 ದಿವ್ಸಕ್ಕೊಂದ್ಸರಿ ಕೊಡ್ತೀವಿ.
ಹ್ಮ್. ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀರಾ. ಓಕೆ ಸರ್, ಇದೊಂದು ವಿಚಾರ ಆಯ್ತು ಸರ್. ಇದೆಲ್ಲ ಆದ್ಮೇಲೆ ಇನ್ನ ಇದು ಪ್ರಮುಖವಾಗಿ ನಾವು ತರಕಾರಿ ಬೆಳೆಗಳು ಈಗ ದಾಳಿಂಬೆ ಇನ್ನೊಂದು ಮತ್ತೊಂದು ತಗೊಂಡಾಗ ವಿಪರೀತವಾದ ಔಷಧಿಗಳನ್ನ ಕೇಳ್ತದೆ. ಸೊ ಈ ಒಂದು ಬೆಳೆಗೆ ತಗೊಂಡಾಗ ಔಷಧಿ ಹೊಡಿಬೇಕಾ ಸರ್ ಇದಕ್ಕೆ?
ನಾವೆಲ್ಲ ಆರ್ಗಾನಿಕ್ ಮಾಡ್ತೀವಿ.
ಹ್ಮ್
ಹುಳು ಬೀಳ್ತೈತೆ, ಹುಳುಗೆ ನಾವು ಕೆಮಿಕಲ್ ಹೊಡೆದ್ರೆ ಯಾರೂ ನಮ್ಮ ಹಣ್ಣು ಸೆಲ್ ತೊಗೊಳೋದಿಲ್ಲ.
ಹ್ಮ್ ತಗೊಳ್ಳೋದಿಲ್ಲ. ಹಾ, ಸೊ ನೀವು ಆರ್ಗ್ಯಾನಿಕ್ ಮೆಥಡ್ ಅಲ್ಲೇ ಸ್ಪ್ರೇಗಳು ಮಾಡ್ತೀರಾ ಸರ್?
ಸ್ಪ್ರೇ ಮಾಡ್ತಾಯಿದೆ.
ಎಷ್ಟು ದಿನಕ್ಕೆ ಒಮ್ಮೊಮ್ಮೆ ಸ್ಪ್ರೇ ಮಾಡ್ಬೋದು?
4 ದಿವ್ಸಕ್ಕೆ 3 ದಿವ್ಸಕ್ಕೆ ಮಾಡ್ತಾಯಿರ್ತೀವಿ.
4 ದಿವಸ 3 ದಿವಸಕ್ಕೆ ಒಂದ್ಸಲಿ ಮಾಡ್ತೀರಾ. ಸೊ ಓಕೆ ಸರ್, ಈಗ ನಿಮಗೆ ಕ್ರಾಪ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಗಿರ್ಬೋದು ಸರ್?
ನಮ್ಮ ಕ್ರಾಪ್ ಸ್ಟಾರ್ಟಾಗಿ ಆಯಿತು, 2 ತಿಂಗಳು ಆಯಿತು.
2 ತಿಂಗಳಾಯ್ತು. ಓಕೆ ಸರ್, 2 ತಿಂಗಳಿಂದ ಈಗ ಬರ್ತಾನೆ ಇರುತ್ತಾ? ನೀವು ಈ ಊರು ಜನಗಳು ತಗೊಂಡು ಉಳಿಯೋದನ್ನ ಮಾರ್ಕೆಟಿಂಗ್ ಹೊರಗಡೆ ಮಾಡ್ಕೊಂತ ಇದ್ದೀರಾ ಸರ್.
ಮಾರ್ಕೆಟಿಂಗ್
ರೇಟ್ಗಳ ವಿಚಾರಕ್ಕೆ ಬಂದಾಗ ಸೊ ಒಂದು ಜಾಸ್ತಿ ರೇಟ್ ಅಂದ್ರೆ ಎಷ್ಟಿರುತ್ತೆ, ಅಥವಾ ನಿಮ್ಮ ತೋಟದಲ್ಲಿ ಅಂದ್ರೆ ಎಷ್ಟಿರುತ್ತೆ ಸರ್ ರೇಟ್ಗಳಿಗೆ?
ನಮಗೆ ಕಸ್ಟಮರ್ ಬರೋರಿಗೆ ಕಿಲೋ 800 ರೂಪಾಯಿ ಕೊಡ್ತಾವೆ.
ಒಂದು ಕೆಜಿ 800 ರೂಪಾಯಿ.
800 ರೂಪಾಯಿ ಒಂದು ಕೆಜಿ ಸೆಲೆಕ್ಟ್ ಮಾಡ್ಕೊಂಡು.
ಅವರು ಬೇಕಾಗಿರೋದನ್ನ ಸೆಲೆಕ್ಟ್ ಮಾಡಿ. ಸೊ 800 ರೂಪಾಯಿ ಒಂದು ಕಿಲೋಗೆ. ನೀವು ಹೊರಗಡೆ ಮಾರುವಂಥದ್ದು ಸರ್?
ಹಾಂ, ನಾವು ಹೊರಗಡೆ ಮಾರೋದು ಒಂದು ಪುನೆಟು 220 ಗ್ರಾಮ್ ಪುನೆಟು 250 ರೂಪಾಯಿಂದ 300 ರೂಪಾಯಿ ಮಾರ್ತೀವಿ.
ಸೊ ಒಂದು ಬಾಕ್ಸ್ ಅಲ್ಲಿ ಹಾಕಿ ನೀವು ಮಾರ್ಕೆಟಿಂಗ್ ಮಾಡ್ಕೊಂತೀರ.
ಹಾಂ ಹಾಂ,
ಓಕೆ ಸರ್, ಇನ್ನೇನಣ್ಣ ಹೇಳಿದ್ ನೀನು?
ಅಲ್ಲ, ಇವ್ರಿಗೆ ಎಕ್ಸ್ಪೀರಿಯನ್ಸ್ ಆಮೇಲೆ ಟೋಟಲ್ ಇದು ಎಷ್ಟು ತಗೋಬೋದು?
ಅದೇ ಎಷ್ಟು ದಿನ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ?
ಹಾಂ, ಆ ಥರ. ಆಮೇಲೆ ಇವರು ಎಕ್ಸ್ಪೆಕ್ಟ್ ಅಂದಾಜು ಇಷ್ಟಕ್ಕೆ ತಗೋಬೋದು ಒಂದು ಎಕರೆಗೆ ಇಲ್ಲ.
ಈಲ್ಡ್ ಬರುತ್ತೆ. ಓಕೆ,
ಅದು ವೀಲ್ಡು ಅದೆಲ್ಲ ನಮಗೆ ಇವಾಗ ಗೊತ್ತಾಗಲ್ಲ, ಲಾಸ್ಟಾಗಿ ನಮ್ಗೆ ಗೊತ್ತಾಗೋದು.
ಗೊತ್ತಾಗೋದಿಲ್ಲ. ಹಾಂ ಸರಿ ಸರಿ ಸರ್.
ಅಲ್ಲ, ನಿಮ್ಗೆ ಅನುಭವ ಆಗಿದೆಯಲ್ಲ, ಸುಮ್ಮನೆ ಒಂದು ಅಂದಾಜು ಇಷ್ಟು ಬಾಕ್ಸ್ ಬರ್ಬೋದು ಅಂತ ಅಷ್ಟೆ ಒಂದು.
ಅಲ್ಲ, ಒಂದು ಕೆ ಜಿಗಳ ಲೆಕ್ಕಾಚಾರದಲ್ಲಿ ಹೇಳಿ ಸರ್.
ಹಾಂ ಹಾಂ.
ಈಗ ಎಷ್ಟು ವರ್ಷಗಳಿಂದ ಈ strawberry ಕೃಷಿ ನೀವು ಮಾಡ್ತಾ ಇರೋದು?
ನಾವು 6 ವರ್ಷದಿಂದ ಮಾಡ್ತಾಯಿದ್ದೀವಿ.
6 ವರ್ಷದಿಂದ ಮಾಡ್ತಾ ಇದ್ದೀರಾ. ಓಕೆ ಸರ್, ಈಗ ಒಟ್ಟಾರೆ ಒಂದು ಅಂದಾಜು ಅಂದ್ರೆ ನಾವು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇಷ್ಟೇ ಅಂತ ಹೇಳಕ್ಕಾಗಲ್ಲ. ಯಾವುದೇ ಬೆಳೆ ತಗೊಂಡ್ರೂ ಒಂದ್ಸಲಿ ಕಡಿಮೆ, ಒಂದ್ಸಲಿ ಚೆನ್ನಾಗಿ ಆಗ್ಬೋದು ಬೆಳೆ, ಒಂದ್ಸಲಿ ಅಥವಾ ಇದು ಕಡಿಮೆ ಆಗ್ಬೋದು ಸರ್.
ಹೌದು,
ಒಂದು ಅಂದಾಜು ತಗೊಂಡೋದ್ರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ನೀವು ಒಂದು ಎಷ್ಟು ಮಾತ್ರ ಇಳುವರಿ ತಗೋಬೋದು ಸರ್?
ನಾವು ಒಂದು ಎಕರೆಗೆ ಒಂದು 2000ರಿಂದ 3000 ಬಾಕ್ಸ್ ತೊಗೊಬೋದು.
ಬಾಕ್ಸ್ ಕೆಜಿ ಲೆಕ್ಕದಲ್ಲೆಲ್ಲ ಬಾಕ್ಸ್ ಲೆಕ್ಕದಲ್ಲಿ.
ಹೌದು, ಬಾಕ್ಸ್ ಲೆಕ್ಕದಲ್ಲಿ
ಓಕೆ ಸರ್, ಇದೊಂದು ಇದಾಯ್ತು ಸರ್. ಈಗ ಸಾಮಾನ್ಯವಾಗಿ ನಾನು ಹಿಂದಿನ ವರ್ಷಗಳಲ್ಲಿ ನಿಮ್ಮ ವಿಡಿಯೋಗಳನ್ನ ನೋಡಿರ್ತೀನಿ ಅನ್ಕೊಂತೀನಿ. ಮೆಸ್ ಎಲ್ಲ ಏನೂ ಹಾಕಿರ್ಲಿಲ್ಲ ಸರ್.
ಹಾಕಿ.
ಈ ವರ್ಷ ಮೆಸ್ನ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀರಾ ಸರ್, ಇದರಿಂದ ಇರುವಂತ ಉದ್ದೇಶ ಏನು ಸರ್?
ನಾವು ಬೇರೆ ತೋಟಲ್ಲಿ ತಿಮ್ನಾಕ್ನಹಳ್ಳಿಯಲ್ಲಿ ಮೆಸ್ ಹಾಕಿ ಚೆಕಪ್ ಮಾಡಿದ್ರೆ ವೀಲ್ಡು ಬಿಸಿಲಿಗೆಲ್ಲ ವೀಲ್ಡು ಚೆನ್ನಾಗಿ ಬಂತು.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿಬಿಟ್ಟು ಈ ಸರಿ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಈ ಸರಿ ತೋಟ ಪೂರ್ತಿ ಮೆಸ್ ಹಾಕಿದ್ವಿ.
ತೋಟ ಪೂರ್ತಿ ಮೆಸ್ ಹಾಕಿದ್ದೀರಾ.
ಮೆಸ್ ಹಾಕಿ
ಸೊ ಮೆಸ್ ಹಾಕೋದ್ರಿಂದ ನಮಗೆ ಈ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ಮತ್ತೆ ಈಲ್ಡನ್ನು ಜಾಸ್ತಿ ಆಗ್ಬೋದು ಅಂತ.
ಹೌದು,
ಓಕೆ ಸರ್, ಇದೆಲ್ಲ ಒಂದು ವಿಚಾರ ಆಯ್ತು ಸರ್. ಇನ್ನೇನು ಅಣ್ಣ ಇನ್ನೇನು ಸರ್, ಇದನ್ನ ಏನಾದರೂ ಒಂದು ಕೆಲವೊಂದು ರೈತರು ಬೆಳಿಬೇಕಂತ ಇರ್ತಾರಲ್ಲ, ಅವ್ರಿಗೆ ನೀವು ಒಂದು ಕಿವಿ ಮಾತು ಹೇಳೋದಾದ್ರೆ ಮತ್ತೆ ನಿಮ್ಮ ಕಡೆಯಿಂದ ಅವ್ರಿಗೇನಾದರೂ ಸಲಹೆಗಳು ಕೊಡೋದಾದ್ರೆ ಏನು ಹೇಳ್ತೀರಾ ಸರ್?
ಕೊಡೋಣ, ಧಾರಾಳವಾಗಿ ಕೊಡೋಣ ಎಲ್ರಿಗೂ.
ಹಾಂ ಸರ್, ನಿಮ್ಮ ನಂಬರ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕ್ಬೋದಾ?
ಹಾಕ್ಕೊಳ್ಳಿ,
ಯಾಕಂತ ಹೇಳಿದ್ರೆ ನಾವು ಒಂದು ಬೆಳೆ ಹಾಕಿದ ತಕ್ಷಣ ಕೇಳ್ತಾರೆ, ಸೊ ಇದ್ರ ಇದು ಯಾವ ಯಾವ ರೀತಿ ಬೆಳಿಬೇಕು, ಯಾರನ್ನ ಕೇಳಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಿಮ್ಮ ನಂಬರ್ ಕೊಟ್ಟಿರ್ತೀನಿ, ಯಾರಾದರೂ ಕಾಲ್ ಮಾಡಿದ್ರೆ ಅವ್ರಿಗೆ ಒಂದು ಸಲಹೆ ಕೊಡಿ, ಮತ್ತೆ ಏನಾದರೂ ಮಾಡಂಗಿದ್ರೆ ಅವ್ರಿಗೆ ಹೆಲ್ಪ್ ಮಾಡಿ ಸರ್.
ಹೇಳ್ತೀವಿ.
ನಂಬರ್ ಹೇಳ್ಬೋದು.
ಮತ್ತೆ ಸರ್ ನಂಬರ್ ಅಪ್ಡೇಟ್ ಮಾಡಂಗಿದ್ರೆ ಮಾಡಿಬಿಡಿ ಸರ್.
9972677519.
ಇನ್ನೊಂದ್ಸಲ ಹೇಳ್ಬಿಡಿ.
9972677519.
ಸ್ನೇಹಿತರೆ ನೋಡಿದ್ರಲ್ವಾ, ಈ ಒಂದು strawberry ಬೆಳೆ ಬಂದು ನಿಮಗೂ ಹೊಸದಿರ್ಬೋದೇನೋ ಗೊತ್ತಿಲ್ಲ, ಕೆಲವೊಬ್ರಿಗೆ ಹೊಸದಿರ್ಬೋದು, ಕೆಲವೊಬ್ಬರಿಗೆ ಹಳೇದಿರ್ಬೋದು. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸುಮಾರು ಜನ ಬಂದು ಸಿಟಿಯಿಂದ ಬಂದು ಅವ್ರಿಗೆ ಬೇಕಾಗಿರುವಂಥ ಹಣ್ಣುಗಳನ್ನೇ ಅವ್ರು ಸೆಲೆಕ್ಟ್ ಮಾಡಿ ಅವರು ಪಿಕ್ಕಿಂಗ್ ಅನ್ನೋದನ್ನ ಮಾಡ್ಕೊತಾ ಇರ್ತಾರೆ.
ಇಲ್ಲೇ ನೋಡ್ಬೋದು ಲೈವ್ ಆಗಿ.
ಸೊ ಈ ಒಂದು ಮೆಥಡ್ ಬಂದು ಹೊಸದಾಗಿದೆ, ಹೊಸದಾಗಂತೆಲ್ಲ ಇವ್ರು ತುಂಬಾ ವರ್ಷಗಳಿಂದ ಮಾಡಿರ್ತಾರೆ. ಬಟ್ ಏನಂತ ಹೇಳಿದ್ರೆ ಈ ರೀತಿ ಬಂದು ಆರ್ಗ್ಯಾನಿಕ್ ಆಗಿ ಬೆಳೆದಾಗ ನಾವು ಎಲ್ಲೇ ಬೆಳೆದಿದ್ರೇನೋ ಖಂಡಿತ ಬಂದು ಒಂದು ಉತ್ತಮವಾದ ಬೇಡಿಕೆ ಇರ್ತದೆ. ಸೊ ಇನ್ನಷ್ಟು ಮಾಹಿತಿಗಳು ಬಂದು ಏನಾದರೂ ಬೇಕಾಗಿದ್ದಲ್ಲಿ ಅವ್ರನ್ನ ಸಾರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಒಂದು ತುಂಬ ಹೃದಯ ಧನ್ಯವಾದಗಳು. ಮತ್ತೆ ನಿಮ್ಮ ಕಡೆಯಿಂದ ಮತ್ತೆ ನಮ್ಮ ಕಡೆಯಿಂದ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಾರಾಯಣ ಸ್ವಾಮಿ ಸರ್ ಅವ್ರಿಗೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.